ಸ್ನೇಹಿತರೇ, Aditya Mandala ಕ್ಕೆ ಸ್ವಾಗತ ಸುಸ್ವಾಗತ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನ. ಈ ಶ್ಲೋಕದ ಅರ್ಥ, ನಮ್ಮ ಅಂಗೈಗಳನ್ನು ಜೋಡಿಸಿ ನೋಡಿದಾಗ ಮೇಲೆ ಲಕ್ಷ್ಮೀದೇವಿ, ಮಧ್ಯದಲ್ಲಿ ಸರಸ್ವತಿ ಮತ್ತು ಮೂಲದಲ್ಲಿ ಪಾರ್ವತೀದೇವಿ ನೆಲೆಸಿರುವುದು ಎಂದು. ಪ್ರತಿದಿನ ಮುಂಜಾನೆ ಏಳುವಾಗ ಈ ಶ್ಲೋಕ ಹೇಳಿ ಕರದರ್ಶನವನ್ನು ಮಾಡಬೇಕೆಂದು ಗುರು ಹಿರಿಯರು ಭಕ್ತಿಭಾವದಿಂದ ತಿಳಿಸಿದ್ದಾರೆ. ಆದರೆ ಇದರ ಹಿಂದಿನ ಆರೋಗ್ಯದ ಗುಟ್ಟು ಬಹಳ ಸರಳ. ರಾತ್ರಿ ಇಡೀ ಮಲಗಿ ನಮ್ಮ ದೇಹದ ಎಲ್ಲ ಅಂಗಗಳು ವಿಶ್ರಾಂತಿಯಲ್ಲಿರುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಗಾಬರಿ ಪಡದೆ ಶಾಂತವಾಗಿ ಎರಡೂ ಕೈಗಳನ್ನು ಉಜ್ಜುವ ಮೂಲಕ ಶಾಖ ಉತ್ಪತ್ತಿ ಮಾಡಿ ಪಂಚೇಂದ್ರಿಯಗಳಾದ ಕಣ್ಣು, ಮೂಗು, ಕಿವಿ ಮತ್ತು ಚರ್ಮಕ್ಕೆ ಮೃದುವಾದ ಬೆಚ್ಚನೆಯ ಸ್ಪರ್ಶ ನೀಡಿ ಶ್ಲೋಕ ಹೇಳುವ ಮೂಲಕ ಉತ್ಪತ್ತಿಯಾಗುವ ತರಂಗಗಳಿಂದ ದೇಹವನ್ನು ಜಾಗೃತಗೊಳಿಸಿ ಸಹಜ ವಾತಾವರಣಕ್ಕೆ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಬೇಕು ಎಂಬ ಪದ್ಧತಿ. ಮತ್ತೊಂದು ಶ್ಲೋಕದ ಪ್ರಕಾರ, ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೇನ್ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಅಂದರೆ ಸಾಗರವನ್ನು ವಾಸಸ್ಥಾನವಾಗಿಯೂ ಪರ್ವತಗಳನ್ನು ಸ್ತನಗಳನ್ನಾಗಿಯೂ ಹೊಂದಿದ ಬ್ರಹ್ಮಾಂಡನ ಒಡೆಯನಾದ ಭಗವಾನ್ ವಿಷ್ಣುವಿನ ದೈವಿಕ ಸಂಗಾತಿಯಾದ ಭೂದೇವಿಯನ್ನು ತನ್ನ ಪಾದಗಳಿಂದ ಮೆಟ್ಟುತ್ತಿರುವುದರಿಂದ ನನ್ನನ್ನು ಕ್ಷಮಿಸು ಎಂದು ಈ ಶ್ಲೋಕದ ಅರ್ಥ. ಇದರ ಹಿಂದಿನ ಪ್ರಾಕೃತಿಕ ಸಂಬಂಧವೇನೆಂದರೆ, ಭೂಮಿಯ ವಾತಾವರಣಕ್ಕಿಂತ ಮೊದಲೇ ಸೂರ್ಯೋದಯವಾಗುವುದು ಸಮುದ್ರದಲ್ಲಿ. ದಿನದ ಮೊದಲ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಕಾರ್ಯ ನಡೆಯುವುದು ಸಮುದ್ರದಾಳದಲ್ಲಿ. ಈ ಭೂಮಿ ಸೂರ್ಯೋದಯ ಕಾಣುವ ಹಲವು ಗಂಟೆಗಳ ಮುಂಚೆಯೇ ಸಮುದ್ರದಿಂದ ಭೂಮಿಯ ವಾತಾವರಣಕ್ಕೆ ಆಮ್ಲಜನಕ ಸೇರಿಬಿಡುತ್ತದೆ.
ಈ ಸಮಯವನ್ನೇ ನಮ್ಮ ಪೂರ್ವಜರು ಬ್ರಾಹ್ಮಿ ಮುಹೂರ್ತ ಎಂದು ಕರೆದಿರುವುದು. ಪ್ರಕೃತಿಯಲ್ಲಿ ವಾಸ ಮಾಡುವ ಪ್ರಾಣಿ ಪಕ್ಷಿಗಳು ಉಸಿರಾಡಲು ಈ ಸಮಯದಲ್ಲಿ ಆಮ್ಲಜನಕ ಯಥೇಚ್ಛವಾಗಿ ದೊರಕುವ ಕಾರಣ ಅವುಗಳ ಅಂಗಗಳು ಉತ್ತೇಜನಗೊಂಡು ಮುಂಜಾನೆಯ ನಿತ್ಯ ಕರ್ಮಗಳನ್ನು ಮುಗಿಸಿ ಆಹಾರ ಹುಡುಕುತ್ತಾ ತಮ್ಮ ಗೂಡುಗಳಿಂದ ಹೊರಡುತ್ತದೆ. ಪ್ರಾಣಿ ಪಕ್ಷಿಗಳು ತಮ್ಮ ತಮ್ಮ ಪದ್ಧತಿಯಂತೆ ಬೇಟೆಯಾಡಿ ಗಿಡಗಂಟೆಗಳನ್ನು ತಿನ್ನುತ್ತಾ ಹುಲ್ಲುಗಾವಲಿನಲ್ಲಿ ಮೇಯ್ದು ಹಣ್ಣುಗಳು, ಗೆಡ್ಡೆ ಗೆಣಸುಗಳು ಮುಂತಾದ ಬೇರೆ ಬೇರೆ ರೀತಿಯ ತಮ್ಮದೇ ಆಹಾರವನ್ನು ಸೇವಿಸಿಕೊಂಡು ಸಂಜೆಯ ವೇಳೆಗೆ ತಮ್ಮ ಸ್ಥಳಗಳಿಗೆ ಮರಳಿ ಬಂದು ಸೇರುತ್ತದೆ. ಭೂಮಿಯ ಮೇಲೆ ಜನಿಸುವ ಪ್ರತಿ ಪ್ರಾಣಿ ಪಕ್ಷಿಗಳು ಪ್ರಕೃತಿಯ ಜೊತೆ ಪ್ರಾಕೃತಿಕವಾಗಿ ಬದುಕುವ ಕಾರಣ ಯಾವುದೇ ಅನಾರೋಗ್ಯದ ಸಮಸ್ಯೆಯಿಂದ ಬಳಲದೆ ಆರೋಗ್ಯವಂತ ಜೀವನ ನಡೆಸುತ್ತಾ ವಯೋಸಹಜವಾಗಿ ಒಂದು ದಿನ ಮರಣ ಹೊಂದುತ್ತದೆ. ಮಾನವನೂ ಸಹ ಕೆಲವು ಸೂತ್ರಗಳು ಮತ್ತು ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿದರೆ ಅನಾರೋಗ್ಯದ ಸಮಸ್ಯೆಯಿಂದ ಬಳಲದೆ ಆರೋಗ್ಯಕರ ಜೀವನ ನಡೆಸಿ ವಯೋಸಹಜವಾಗಿ ಮುಕ್ತಿ ಹೊಂದಬಹುದು. ಪ್ರಕೃತಿಯ ಒಂದು ದಿನದ 24 ಗಂಟೆಯ ಅವಧಿಯನ್ನು ಎರಡು ಭಾಗಗಳಂತೆ ರಾತ್ರಿ ಮತ್ತು ಹಗಲಾಗಿ ವಿಂಗಡಿಸಿ ಪಂಚಮಹಾಭೂತತ್ವಗಳಲ್ಲಿ ಎರಡೂವರೆ ತತ್ವವನ್ನು ಹಗಲಿಗೆ ಮತ್ತೆ ಎರಡೂವರೆ ತತ್ವವನ್ನು ರಾತ್ರಿಗೆ ಹೋಲಿಕೆ ಮಾಡಿಕೊಂಡು ದಿನವನ್ನು ಪ್ರಾರಂಭಿಸಬೇಕು. ಮೊದಲಿಗೆ ಆಕಾಶ ತತ್ವ ಅಂದರೆ ಚಲನೆ. ಬೆಳಿಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿದ ನಂತರ ವ್ಯಾಯಾಮ, ಯೋಗ, ವಾಕಿಂಗ್, jogging ಯಾವುದಾದರೂ ರೂಪದಲ್ಲಿ ದೇಹದ ಎಲ್ಲ ಮಾಂಸಖಂಡಗಳನ್ನು ಚಲಿಸುವಂತೆ ಮಾಡಬೇಕು. ಸಾವಯವ ರೈತರು ಒಳಗೊಂಡಂತೆ ಇನ್ನಿತರ ಮೈಬಗ್ಗಿಸಿ ಕೆಲಸ ಮಾಡುವವರು ತಮ್ಮ ಕೆಲಸದಲ್ಲೇ ಮಾಂಸಖಂಡಗಳ ಚಲನೆಯನ್ನು ನೈಸರ್ಗಿಕವಾಗಿಯೇ ಪಡೆದುಕೊಳ್ಳುತ್ತಾರೆ. ಇದರಿಂದ ಅವರಿಗೆ ಆಕಾಶತತ್ವ ನೈಸರ್ಗಿಕವಾಗಿಯೇ ಬರುತ್ತದೆ.
ನಂತರದ ತತ್ವ ಅಗ್ನಿತತ್ವ, ಅಂದರೆ ಶಾಖ. ಮಾಂಸಖಂಡಗಳ ಚಲನೆಯಿಂದ ಉತ್ಪತ್ತಿಯಾಗುವ ಶಾಖ ರಕ್ತದ ಮುಖಾಂತರ ದೇಹದ ಎಲ್ಲ ಅಂಗಗಳಿಗೂ ಸಂಚರಿಸಿ ದೇಹವನ್ನು ಪೂರ್ತಿಯಾಗಿ ಬಿಸಿ ಮಾಡುತ್ತದೆ. ಇದೇ ಅಗ್ನಿತತ್ವ. ಮುಂದಿನದು ಪೃಥ್ವಿತತ್ವ, ಅಂದರೆ ಭೂತತ್ವ. ದೇಹದ ಎಲ್ಲ ಅಂಗಗಳಿಗೂ ಶಕ್ತಿ ಬೇಕೆಂದರೆ ನಾವು ಸೇವಿಸಿದ ಆಹಾರವು ರಕ್ತದಲ್ಲಿನ ಶಾಖದ ಜೊತೆಗೆ ಪಿತ್ತರಸದ ಉಷ್ಣತೆಯ ಸಹಾಯದಿಂದ ದೇಹ ಜೀರ್ಣಕ್ರಿಯೆ ಪೂರ್ಣಗೊಳಿಸಿ ಆಹಾರದಲ್ಲಿರುವ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದು ಭೂತತ್ವ. ಆಕಾಶತತ್ವ, ಅಗ್ನಿತತ್ವ ಮತ್ತು ಭೂತತ್ವದ ಅರ್ಧ ಭಾಗ. ಈ ಎರಡೂವರೆ ತತ್ವಗಳು ದೇಹದ ಪಾಲನೆಗೆ ಉಪಯೋಗವಾಗಿ ಭೂತತ್ವದ ಇನ್ನರ್ಧ ಭಾಗವನ್ನು ದೇಹದ ಪೋಷಣೆಗೆ, ಅಂದರೆ ಆಹಾರದಿಂದ ಹೀರಿಕೊಂಡ ಶಕ್ತಿಯನ್ನು ಎಲ್ಲ ಅಂಗಗಳಿಗೂ ತಲುಪಿಸುವ ಕ್ರಿಯೆಗೆ ಚಾಲನೆ ನೀಡುತ್ತದೆ. ಇಲ್ಲಿಗೆ ದಿನದ ಅರ್ಧ ಭಾಗ ಅಂದರೆ ಹಗಲು ಪೂರ್ಣಗೊಂಡು ರಾತ್ರಿ ಪ್ರಾರಂಭ. ಮುಂದಿನದು ವಾಯುತತ್ವ. ಆಹಾರದಿಂದ ಹೀರಿಕೊಂಡ ಶಕ್ತಿ ಅಂದರೆ ಗ್ಲೂಕೋಸ್ನಂತಹ ಪೌಷ್ಟಿಕಾಂಶಗಳನ್ನು ದೇಹದ ಎಲ್ಲ ಭಾಗಗಳಿಗೆ ವಾಯುವಿನ ಸಹಾಯದಿಂದ ಕೆಂಪು ರಕ್ತ ಕಣಗಳ ಮುಖಾಂತರ ದೇಹದ ಎಲ್ಲ ಅಂಗಗಳಿಗೂ ಒದಗಿಸಿ ಪೋಷಿಸುತ್ತದೆ. ದೇಹದಲ್ಲಿ ಕಾರ್ಯನಿರ್ವಹಿಸುವ ಅಂಗಗಳಿಂದ ಹೊರಬರುವ ಇಂಗಾಲಾಮ್ಲ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಹಾರದಿಂದ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುವ ಕೆಲಸವನ್ನು ಈ ವಾಯುತತ್ವ ಮಾಡುತ್ತದೆ. ಮುಂದಿನದು ಜಲತತ್ವ.
ದೇಹದಲ್ಲಿ ಹರಿಯುವ ನೀರನ್ನು ನಿಯಂತ್ರಿಸಿಕೊಂಡು ರಕ್ತವನ್ನು ಶುದ್ಧೀಕರಿಸುವ ಜೊತೆಗೆ ದೇಹದಲ್ಲಿ ಉತ್ಪತ್ತಿಯಾಗುವ ಟಾಕ್ಸಿನ್ಸ್ನಂತಹ ವಿಷಕಾರಿ ಅಂಶಗಳನ್ನು ಹೊರಹಾಕುವ ಕೆಲಸ ಮಾಡುತ್ತದೆ. ಕೆಂಪು ರಕ್ತ ಕಣಗಳೂ ಸೇರಿದಂತೆ ದೇಹದ ಉಪಯುಕ್ತ ಜೀವಕೋಶಗಳನ್ನು ಉತ್ಪತ್ತಿ ಮಾಡುತ್ತಾ ನಾವು ಸೇವಿಸಿದ ಆಹಾರದಲ್ಲಿನ ಪ್ರೋಟೀನ್ ಅಂಶವನ್ನು ಜೀರ್ಣ ಮಾಡುವ ಕೆಲಸ ಈ ಜಲತತ್ವ ಮಾಡುತ್ತದೆ. ಅಲ್ಲಿಗೆ ದಿನದ ಇನ್ನರ್ಧ ಭಾಗ ಅಂದರೆ ರಾತ್ರಿ ಭೂತತ್ವದ ಜೊತೆಗೆ ವಾಯುತತ್ವ ಮತ್ತು ಜಲತತ್ವಗಳು ದೇಹದ ಪೋಷಣೆ ಕಾರ್ಯ ಪೂರ್ಣಗೊಳಿಸುತ್ತದೆ. ಇಲ್ಲಿಗೆ ದಿನದ ಇನ್ನರ್ಧ ಭಾಗ ಅಂದರೆ ರಾತ್ರಿ ಭೂತತ್ವದ ಜೊತೆಗೆ ವಾಯುತತ್ವ ಮತ್ತು ಜಲತತ್ವಗಳು ದೇಹದ ಪೋಷಣೆ ಕಾರ್ಯ ಪೂರ್ಣಗೊಳಿಸುತ್ತದೆ. ಒಂದು ಹಗಲು, ಒಂದು ರಾತ್ರಿ, ಎರಡೂ ಸೇರಿ ಒಂದು ಪೂರ್ತಿ ದಿನ. ಒಂದು ದಿನದಲ್ಲಿ ಪಂಚಮಹಾಭೂತಗಳು ಕ್ರಮಬದ್ಧವಾಗಿ ನಮ್ಮ ಅಂಗಗಳಿಗೆ ತಮ್ಮ ಕೆಲಸವನ್ನು ಸರಾಗವಾಗಿ ಮುಗಿಸಲು ಮತ್ತು ನಮ್ಮ ದೇಹವನ್ನು ಆರೋಗ್ಯವಾಗಿಡಲು ಸಹಕರಿಸುತ್ತದೆ. ನಾವು ಸೇವಿಸಬೇಕಾದ ಆಹಾರದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಮುಂಜಾನೆ ಎದ್ದು ನಿತ್ಯ ಕರ್ಮಗಳನ್ನು ಪೂರ್ಣಗೊಳಿಸಿದ ನಂತರ ಶುಭ್ರಗೊಂಡು ರಾತ್ರಿ ಪೂರ್ತಿ ತಂಪಿನ ವಾತಾವರಣದಲ್ಲಿ ಏನನ್ನೂ ಸೇವಿಸದೆ ದೇಹ ಉಪವಾಸದಲ್ಲಿರುತ್ತದೆ. ಉಪವಾಸ ಎಂದರೆ ಫಾಸ್ಟಿಂಗ್. ಉಪವಾಸ ಮುಗಿಸಿ ಅಂದರೆ ಬ್ರೇಕಿಂಗ್ the fast ಮಾಡುವಾಗ ನಮ್ಮ ಆಹಾರ ಲಘುವಾಗಿ ಅಂದರೆ ದ್ರವ ರೂಪದ ಆಹಾರ, ಗಂಜಿ ರೂಪದ ಆಹಾರವಾಗಿ ಸೇವಿಸಬೇಕು. ಈ ರೀತಿ ಆಹಾರ ಸೇವಿಸಿದರೆ ದೇಹದ ಜೀರ್ಣಕ್ರಿಯೆಗೆ ಹೆಚ್ಚು ಒತ್ತಡ ನೀಡದೆ ದೇಹದ ಅಂಗಗಳು ಮತ್ತು ಮನಸ್ಸು ಎರಡೂ ಶಾಂತವಾಗಿ ನಮ್ಮ ಆಲೋಚನೆಗಳೂ ಸಹ ವಿಶಾಲವಾಗಿರುತ್ತದೆ.
ನಮ್ಮ ಪೂರ್ವಿಕರ ಆಹಾರ ಪದ್ಧತಿಯೂ ಸಹ ಇದೇ ರೀತಿ ಇತ್ತು. ಆದರೆ ನಾವೀಗ ಅನ್ನದಲ್ಲಿ ಮಾಡಿರುವ ರೈಸ್ ಬಾತ್, ಖಾರ ಬಾತ್ ಮುಂತಾದ ಬಾತ್ಗಳು, ಬ್ರೆಡ್ ರೋಸ್ಟ್, ಇನ್ನೂ ಹಲವು ಎಣ್ಣೆಯಲ್ಲಿ ಕರಿದ ಆಹಾರವನ್ನು ನಾವೂ ಸೇವಿಸಿ ನಮ್ಮ ಮಕ್ಕಳಿಗೂ ಅದೇ ಆಹಾರ ನೀಡುತ್ತೇವೆ. ಇದರಿಂದ ರಾತ್ರಿಯೆಲ್ಲ ವಿಶ್ರಾಂತಿಯಲ್ಲಿದ್ದ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಕರಿದ ಆಹಾರವನ್ನು ಜೀರ್ಣ ಮಾಡಲು ಕಷ್ಟವಾಗುತ್ತದೆ. ಇದೇ ಕಾರಣದಿಂದ ಮೆದುಳಿನ ಮೇಲೆ ಒತ್ತಡ ಹೆಚ್ಚಾಗಿ ಬುದ್ಧಿ ವಿಕೃತವಾಗುತ್ತದೆ. ಹೊಟ್ಟೆಯನ್ನು ಎರಡನೆಯ ಮೆದುಳು ಎಂದು ಯಾಕೆ ಕರೆಯುತ್ತಾರೆಂದರೆ, ಹೊಟ್ಟೆ ಹೇಗಿರುತ್ತದೆಯೋ ನಮ್ಮ ಮೆದುಳು ಹಾಗೇ ವರ್ತಿಸುತ್ತದೆ. ಹೊಟ್ಟೆ ತಣ್ಣಗಿದ್ದರೆ ಮನಸ್ಸು ಶಾಂತವಾಗಿರುತ್ತದೆ. ಮನಸ್ಸು ಶಾಂತವಾಗಿದ್ದರೆ ಒಳ್ಳೆಯ ಆಲೋಚನೆಗಳು ಬರುತ್ತದೆ. ಮುಂಜಾನೆಯೇ ಈ ರೀತಿ ಕರಿದ ಆಹಾರ ಸೇವನೆ ಮಾಡಿದರೆ ಮಕ್ಕಳ ಮೆದುಳು ಅವಶ್ಯಕತೆಗಿಂತ ಹೆಚ್ಚು ವೇಗವಾಗಿ ಕೆಲಸ ನಿರ್ವಹಿಸಲು ಪ್ರಾರಂಭ ಮಾಡುತ್ತದೆ. ಮೆದುಳಿನಲ್ಲಿ ಹೆಚ್ಚಿದ ಚಲನೆಯಿಂದ ಆತುರಗಾರನಿಗೆ ಬುದ್ಧಿಭಟ್ಟ ಎಂಬಂತೆ ಮಿತಿಮೀರಿದ ಆಲೋಚನೆಗಳು ಬರಲು ನಾವು ಸೇವಿಸುವ ಆಹಾರವೇ ಕಾರಣವಾಗುತ್ತದೆ. ಇದರಿಂದ ಮುಂಗೋಪ, ಆತುರ, ಹೊಟ್ಟೆಕಿಚ್ಚು, ಹಠ, ದ್ವೇಷ, ಅಸಮಾಧಾನ ಮುಂತಾದ ನಕಾರಾತ್ಮಕ ಬುದ್ಧಿಯಿಂದ ನೆಮ್ಮದಿ ಹಾಳಾಗುತ್ತದೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಸೂರ್ಯ ನೆತ್ತಿಯ ಮೇಲೆ ಇರುತ್ತಾನೆ. ಮಾಂಸಖಂಡಗಳೂ ಮತ್ತು ದೇಹದ ಅಂಗಗಳೆಲ್ಲವೂ ಶಾಖದಿಂದ ಕೂಡಿರುತ್ತದೆ. ಈ ಸಮಯದಲ್ಲಿ ನೀವು ಯಾವುದೇ ರೀತಿ ಆಹಾರ ಸೇವಿಸಿದರೂ ಅದನ್ನು ಸುಲಭವಾಗಿ ಜೀರ್ಣ ಮಾಡುವ ಸಾಮರ್ಥ್ಯ ದೇಹ ಹೊಂದಿರುತ್ತದೆ.
ಮಧ್ಯಾಹ್ನದ ಸಮಯದಲ್ಲಿ ನಿಮಗೆ ಇಷ್ಟವಾದ ಭೋಜನ ಸವಿಯುವುದರಿಂದ ದೇಹದ ಜೀರ್ಣಕ್ರಿಯೆಯಲ್ಲಿ ಹೆಚ್ಚೇನೂ ವ್ಯತ್ಯಾಸವಾಗುವುದಿಲ್ಲ. ಇನ್ನು ಸಂಜೆ ಸೂರ್ಯಾಸ್ತದ ನಂತರ ಗಿಡ ಮರಗಳು ಸೂರ್ಯನ ಶಾಖವಿಲ್ಲದ ಕಾರಣ ದ್ಯುತಿ ಸಂಶ್ಲೇಷಣೆ ಅಂದರೆ ಫೋಟೋಸಿಂಥಸಿಸ್ ಪ್ರೋಸೆಸ್ ಕ್ರಿಯೆ ನಡೆಯದೆ ಆಮ್ಲಜನಕದ ಉತ್ಪತ್ತಿ ಸ್ಥಗಿತಗೊಳಿಸುತ್ತದೆ. ಆ ಸಮಯದಲ್ಲಿ ವಾತಾವರಣದಲ್ಲಿ ಉಳಿದಿರುವ ಆಮ್ಲಜನಕವನ್ನು ಮಾತ್ರ ಎಲ್ಲರೂ ಉಪಯೋಗಿಸಬೇಕಾಗುತ್ತದೆ. ದೇಹದ ಜೀರ್ಣಕ್ರಿಯೆಗೆ ಹೆಚ್ಚಾಗಿ ಆಮ್ಲಜನಕದ ಅವಶ್ಯಕತೆ ಇರುವುದರಿಂದ ಸಂಜೆ ಸಮಯದಲ್ಲಿ ರಾತ್ರಿ ಊಟವನ್ನು ಮಿತವಾಗಿ ಸೇವಿಸಬೇಕು. ರಾತ್ರಿ ಊಟದ ಬಳಿಕ ಸ್ವಲ್ಪ ಸಮಯವನ್ನು ಕುಟುಂಬ ಸದಸ್ಯರೊಂದಿಗೆ ಕಳೆದರೆ ನಾವು ತಿಂದ ಆಹಾರವು ಜೀರ್ಣವಾಗುವುದರ ಜೊತೆಗೆ ನಮ್ಮ ಕುಟುಂಬದ ಬಾಂಧವ್ಯ ಸಹ ವೃದ್ಧಿಸುತ್ತದೆ. ಆಹಾರವು ಪೂರ್ಣ ಪ್ರಮಾಣದಲ್ಲಿ ಜೀರ್ಣವಾದ ನಂತರ ನಿದ್ರೆಗೆ ಜಾರಿದರೆ ದೇಹಕ್ಕೆ ಸಂಪೂರ್ಣ ವಿಶ್ರಾಂತಿ ಪಡೆಯಲು ನೆರವಾಗುತ್ತದೆ. ಈ ಸಮಯದಲ್ಲಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ವ್ಯವಸ್ಥೆ ಅಂದರೆ ಇಮ್ಯೂನ್ ಸಿಸ್ಟಮ್ ಜಾಗೃತಗೊಂಡು ಎಲ್ಲ ಅಂಗಗಳಿಗೆ ಶಕ್ತಿ ತುಂಬಿ ಅಂಗಗಳ ದುರಸ್ತಿ ಕೆಲಸ ಏನಾದರೂ ಇದ್ದರೆ ಪೂರ್ಣಗೊಳಿಸುತ್ತದೆ. ಸ್ನೇಹಿತರೆ, ಯೋಗ, ಮುದ್ರೆ, ಆಯುರ್ವೇದ, ಯುನಾನಿ, ಸಿದ್ಧೌಷಧಿ, ಧನ್ವಂತ್ರಿ, ವಾಗ್ಭಟ ಮಹರ್ಷಿ, ಪತಂಜಲಿ ಮಹರ್ಷಿ ಮುಂತಾದ ಪುಸ್ತಕಗಳ ಉಲ್ಲೇಖದೊಂದಿಗೆ ಮತ್ತು ಮುಖ್ಯವಾಗಿ ನಮ್ಮ ಪೂರ್ವಜರ ಸೇವಿಸುತ್ತಿದ್ದ ಆಹಾರ, ಅವರು ಕೆಲಸ ಮಾಡುತ್ತಿದ್ದ ಪದ್ಧತಿ, ಅವರ ಜೀವನ ಶೈಲಿ ಆಧರಿಸಿ ನಾನು ನಿಮ್ಮಲ್ಲಿ ಈ ವಿಷಯಗಳನ್ನು ಹಂಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದೇನೆ. ಪ್ರಕೃತಿಯಿಂದ ಸೃಷ್ಟಿಯಾಗುವ ನಾವು ವಯೋಸಹಜವಾಗಿ ಅಂತ್ಯ ಕಾಣಬೇಕು. ಮಧ್ಯದಲ್ಲಿ ಯಾವುದೇ ಕಾಯಿಲೆಗಳನ್ನು ನಾವು ಕಾಣಬಾರದು ಎಂಬುದೇ ನನ್ನ ಈ ಚಾನಲ್ನ ಮುಖ್ಯ ಉದ್ದೇಶ.
ಭೂಮಿಯ ಚಲನೆಯಿಂದ ಪಂಚಭೂತಗಳು ಋತುಮಾನಗಳು ಮರುಕಳಿಸುವ ಹಾಗೆ ಪಂಚಭೂತಗಳಿಂದ ನಿರ್ಮಾಣವಾಗಿರುವ ನಮ್ಮ ಈ ದೇಹದ ಪ್ರಕೃತಿಯನ್ನು ವಿಕೃತಿಗೊಳಿಸದೆ ಸಾಂಪ್ರದಾಯಿಕ ಜೀವನ ಶೈಲಿ ಅಳವಡಿಸಿಕೊಂಡು ಆರೋಗ್ಯವಾಗಿ ಜೀವಿಸಿ. ಉದಾಹರಣೆಯಾಗಿ ಯೋಗವನ್ನು ತೆಗೆದುಕೊಳ್ಳೋಣ. ಮೊದಲಿಗೆ ಚಲನೆ ಮಾಡುವ ಮೂಲಕ ದೇಹದ ಮಾಂಸಖಂಡಗಳನ್ನು ಸಡಿಲ ಮಾಡಿಕೊಳ್ಳುವುದು ಆಕಾಶತತ್ವ. ನಂತರ ಲಘುವಾದ ವ್ಯಾಯಾಮ ಅಂದರೆ ವಾರ್ಮಿಂಗ್ exercise ಮಾಡುವ ಮೂಲಕ ದೇಹವನ್ನು ಬಿಸಿ ಮಾಡಿಕೊಳ್ಳುವುದು ಅಗ್ನಿತತ್ವ. ನಂತರ ಆಸನಗಳನ್ನು ಅಭ್ಯಾಸ ಮಾಡುವುದರ ಮೂಲಕ ದೇಹದಂಡನೆ, ದೇಹವೆಲ್ಲ ಬೆವರಿ ದೇಹ ಪೂರ್ತಿ ಸಕ್ರಿಯವಾಗುವುದು ಭೂತತ್ವ. ನಂತರ ಪ್ರಾಣಾಯಾಮ ಅಭ್ಯಾಸ ಮಾಡುವ ಮೂಲಕ ದೇಹದ ಸಮತೋಲನ ಕಾಪಾಡಿಕೊಳ್ಳುವುದು ವಾಯುತತ್ವ. ನಂತರ ದೇಹವನ್ನು ತಂಪಾಗಿಸಿ ವಿಶ್ರಾಂತಿ ನೀಡಲು ಶವಾಸನ ಮಾಡುವುದು ಜಲತತ್ವ. jogging, gym, ಆಟ ಯಾವುದೇ ಅಭ್ಯಾಸ ಮಾಡಿದರೂ ಚಲನೆಯಿಂದ ವಿಶ್ರಾಂತಿಯವರೆಗೂ ಐದೂ ತತ್ವಗಳಲ್ಲಿ ಯಾವುದೇ ಹಂತವನ್ನು ತಪ್ಪಿಸದೇ ಅಭ್ಯಾಸ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಯಾವ ಯಾವ ತತ್ವಗಳಲ್ಲಿ ಯಾವ ಯಾವ ಅಂಗಗಳು ಯಾವ ಯಾವ ಕಾರ್ಯವನ್ನು ಮಾಡುವುದು ಎಂದು ತಿಳಿಯುವ ಪ್ರಯತ್ನ ಮಾಡೋಣ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಮುಂದಿನ ವಿಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ ಆದಿತ್ಯ ಪೃಥ್ವಿ ಚಂದ್ರ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.